Welcome to Sankalp Learning Solutions. Good afternoon, my dear student. ಇವತ್ತು ನಾವು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಈ ಒಂದು ಅಧ್ಯಾಯದ ಮೇಲೆ ಪಾಠ ಆಧಾರಿತ ಮೌಲ್ಯಾಂಕನದಲ್ಲಿ ಬರುವಂತಹ ಒಂದಂಕದ ಮತ್ತು ಎಂ ಸಿ ಕ್ಯೂ ಟೈಪ್ಸ್ ಕ್ವಶನ್ಸ್ಗಳು, ಎರಡಂಕದ ಪ್ರಶ್ನೆಗಳು, ಅದೇ ರೀತಿ ಮೂರಂಕದ ಪ್ರಶ್ನೆಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆಯನ್ನ ಗಮನಿಸಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರಗಳನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರಗಳನ್ನು ಬರೆಯಿರಿ. ಇಲ್ಲಿ ಒಂದು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ಸೊ ಅಲ್ಲಿ ನಾಲ್ಕು ಆಪ್ಷನ್ಸ್ ಅನ್ನ ಕೊಟ್ಟಿರ್ತಾರೆ. ಸೊ ಅದಕ್ಕೆ ಸರಿ ಹೊಂದುವಂತಹ ಉತ್ತರವನ್ನ ನೀವು ಹುಡುಕ್ಬೇಕು. ಇಲ್ಲಿ ಮೊದಲನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ವೃತ್ತದ ವಿಸ್ತೀರ್ಣವು ನಲವತ್ತೊಂಬತ್ತು ಪೈ ಚದರ್ಮಾನಗಳಾದರೆ ವೃತ್ತದ ಸುತ್ತಳತೆಯು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ವೃತ್ತದ ವಿಸ್ತೀರ್ಣವನ್ನ ಕೊಟ್ಬಿಟ್ಟಿದ್ದಾರೆ ಅವರು. ಸೊ ಇಲ್ಲಿ ವೃತ್ತದ ವಿಸ್ತೀರ್ಣವನ್ನ ಅವರು ನಲವತ್ತೊಂಬತ್ತು ಪೈ ಚದರ್ಮಾನ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾವು ವೃತ್ತದ ವಿಸ್ತೀರ್ಣವನ್ನ ಬಳಸ್ಕೊಂಡು ಏನ್ ಮಾಡ್ಬೇಕು, ವೃತ್ತದ ತ್ರಿಜ್ಯವನ್ನ ಕಂಡುಹಿಡಿಬೇಕು. ನಮ್ಗೆ ತ್ರಿಜ್ಯ ಸಿಕ್ಕಿದಾಗ ಏನಾಗತ್ತೆ, ಈ ತ್ರಿಜ್ಯದ ಸಹಾಯದಿಂದ ಈ ವೃತ್ತದ ಸುತ್ತಳತೆಯನ್ನ ಕಂಡುಹಿಡಿಬಹುದು. ಸೊ ಈಗ ಒಂದೊಂದು ನೋಡೋಣ ಹೇಗೆ ಅಂತ. ಇಲ್ಲಿ ನೋಡಿ, ವೃತ್ತದ ವಿಸ್ತೀರ್ಣ, ವೃತ್ತದ ವಿಸ್ತೀರ್ಣ ಎಷ್ಟು ಹೇಳಿದಾರೆ ಅವರು, ನಲವತ್ತೊಂಬತ್ತು ಪೈ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಇಲ್ಲಿ ವೃತ್ತದ ವಿಸ್ತೀರ್ಣ ನಾಲ್ ನಲವತ್ತೊಂಬತ್ತು ಪೈ ಅಲ್ವಾ. ಸೊ ಈಗ ವೃತ್ತದ ವಿಸ್ತೀರ್ಣ ಎಷ್ಟು? ವೃತ್ತದ ವಿಸ್ತೀರ್ಣ ನಲವತ್ತೊಂಬತ್ತು ಪೈ ಅಲ್ವಾ. ಸೊ ಈಗ ಇಲ್ಲಿ ವೃತ್ತದ ವಿಸ್ತೀರ್ಣ, ವೃತ್ತದ ವಿಸ್ತೀರ್ಣ ಸೂತ್ರ ಏನಾಗುತ್ತೆ, ಪೈ ಆರ್ ಸ್ಕ್ವೇರ್ ಅಲ್ವಾ. ಸೊ ಹಾಗಾದ್ರೆ ಇಲ್ಲಿ ಪೈ ಏನಾಗತ್ತೆ, ಎರಡು ಕಡೆ ಕ್ಯಾನ್ಸಲ್ ಆಗತ್ತೆ. ಹಾಗಾದ್ರೆ ಆರ್ ಸ್ಕ್ವೇರ್ ಈಕ್ವಲ್ ಟು ಏನಾಗತ್ತೆ, ನಲವತ್ತೊಂಬತ್ತಾಗತ್ತೆ. ಸೊ ಆರ್ ಬರಬ್ಬರಿ ಏನಾಗತ್ತೆ, ವರ್ಗಮೂಲ ನಲವತ್ತೊಂಬತ್ತು. ಸೊ ಆರ್ ಬರಬ್ಬರಿ ಏನಾಯ್ತು, ವರ್ಗಮೂಲ ನಲವತ್ತೊಂಬತ್ತಂದ್ರೆ ಆರು ಒಂಬತ್ತು ಸೆಂಟಿಮೀಟರ್ ಆಗತ್ತೆ. ಹಾಗಾದ್ರೆ ತ್ರಿಜ್ಯ ಎಷ್ಟು ಸಿಕ್ತು ನಮ್ಗೆ, ಏಳು ಸೆಂಟಿಮೀಟರ್ ಸಿಕ್ಕಿದೆ. ಸೊ ಹಾಗಾದ್ರೆ ನಮ್ಗೆ ಇಲ್ಲಿ ಏನನ್ನ ಕಂಡುಹಿಡಿಬೇಕು ನಾವು, ವೃತ್ತದ ಸುತ್ತಳತೆ. ಸೊ ವೃತ್ತದ ಸುತ್ತಳತೆ ಬರಬ್ಬರಿ ಏನ್ ಹೇಳತ್ತೆ ವೃತ್ತದ ಸುತ್ತಳತೆಯ ಸೂತ್ರ? ಎರಡು ಗುಣಿಸು ಪೈ ಆರ್ ಅಲ್ವಾ? ಸೊ ಎರಡು ಗುಣಿಸು ಇಲ್ಲಿ ಪೈ, ಪೈ ಅನ್ನ ಹಾಗೆ ಇಟ್ಕೊಳ್ಳೋಣ, ಯಾಕಂದ್ರೆ ಇಲ್ಲಿ ಉತ್ತರವನ್ನ ಗಮನಿಸಿ ಎಲ್ಲ ಏನಿದೆ ಪೈ ಅನ್ನೋ ಒಂದು ಮಾನದಲ್ಲೇ ಕೊಟ್ಟಿದ್ದಾರೆ ಅವರು. ಸೊ ಪೈ ಗುಣಿಸು ಆರ್ ಎಷ್ಟು ಬಂದಿದೆ ನಮ್ಗೆ? ಏಳಲ್ವಾ, ತ್ರಿಜ್ಯ ಏಳು ಬಂದಿದೆ. ಸೊ ಏನಾಗುತ್ತೆ? ಏಳು ಎರಡ್ಲೆ ಹದಿನಾಲ್ಕು ಪೈ ಸೆಂಟಿಮೀಟರ್ ಅಂದ್ರೆ ಮಾನಗಳು ಅಂತ ಆಗತ್ತೆ. ಸೊ ಇದೇನಾಗತ್ತೆ? ಮಾನಗಳು. ಸೊ ಹಾಗಾದ್ರೆ ವೃತ್ತದ ಸುತ್ತಳತೆ ಎಷ್ಟು? ಹದಿನಾಲ್ಕು ಪೈ. ಅಂದ್ರೆ ಯಾವ್ದಾಯ್ತು ಸರಿಯಾದ ಉತ್ತರ ಇಲ್ಲಿ ಸಿ ಆಗುತ್ತೆ ಅಲ್ವಾ, ಹದಿನಾಲ್ಕು ಪೈ ಮಾನಗಳು.